ಕರ್ನಾಟಕ ಛಲವಾದಿ ಮಹಾಸಭಾಕ್ಕೆ, ಕರ್ನಾಟಕ ಛಲವಾದಿ ಮಹಾಸಭಾಕ್ಕೆ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಸಿಂಧನೂರು ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡುವ ಅಂಗವಾಗಿ ಈಗಾಗಲೇ ಸಿಂಧನೂರು ತಾಲೂಕಿನ ಎಲ್ಲ ನನ್ನ ರಕ್ತ ಸಂಬಂಧಿಕರು, ಛಲವಾದಿ ಸಮಾಜದ ಎಲ್ಲ ಮುಖಂಡರೇ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷರನ್ನಾಗಿ ನಾವು ವೀರೇಶ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಕೆಳಮಟ್ಟದಲ್ಲಿರ್ತಕ್ಕಂಥ ಸಮಾಜದ ಎಲ್ಲ ಜನಾಂಗದವ್ರಿಗೆ ಕೆಲಸ ಮಾಡಿ ಇವತ್ತು ಸಮಾಜವನ್ನು ಬಲಿಷ್ಠವಾಗಿ ಕಟ್ಟಬೇಕು. ಯಾವುದೇ ಕುಂದುಕೊರತೆಗಳಿಲ್ಲದೆ ವೈಮನಸ್ಸಿಡದೆ ಮುಂದಿನ ದಿನಗಳಲ್ಲಿ ಇವತ್ತು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತ್ ಚುನಾವಣೆ ಅಂಗವಾಗಿ ಇವತ್ತು ವೀರೇಶ್ ಅವ್ರನ್ನ ನೂತನ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದ್ವಿ. ಇಂಥ ಅಧ್ಯಕ್ಷರಿಗೆ ಎಲ್ಲರೂ ಸಿಂಧನೂರು ತಾಲೂಕು ಸಮಾಜದವರು ಎಲ್ಲರೂ ಬೆಂಬಲ ಕೊಟ್ಟು ಅವ್ರ ಬೆನ್ನಿಗೆ ನಿಂತು ಎಲ್ಲರೂ ನಾವು ಸಂಘಟನೆ ಇವತ್ತು ಮುಖ್ಯವಾಹಿನಿಗೆ ತರಬೇಕಂತ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ಜೈ ಭೀಮ್. ಸಿನ್ನೂರು ತಾಲೂಕಿನ ಕರ್ನಾಟಕ ರಾಜ್ಯ ಚಲೋ ಮಹೋತ್ಸವ ತಾಲೂಕು ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ದಿನಮಾನಗಳಲ್ಲಿ ನಾನು ತನು ಮನ ಧನ ಈ ಮೂರನ್ನು ಬಿಟ್ಟು ಸಮಾಜಕ್ಕೋಸ್ಕರ ಒಂದು ಒಳ್ಳೆಯ ಕೆಲಸ ಮಾಡ್ತೇನೆ ಅಂತೇಳಿ ಭರವಸೆ ಇದೆ. ಪ್ರತಿನಿತ್ಯ ಯಾವುದೇ ಕೆಲಸ ಇರಲಿ, ಸಮಾಜದ ಯಾವುದೇ ಹಳ್ಳಿಗಳಲ್ಲಿರಲಿ, ನಿರಂತರವಾಗಿ ನನಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾನು ಯಾವುದೇ ಸಂದರ್ಭದಲ್ಲಿದ್ದರೂ ಕೂಡ ಕೆಲಸ ಮಾಡೋದಕ್ಕೆ ನಾನು ರೆಡಿ ಇದ್ದೇನೆ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಡಾಕ್ಟರ್ BR Ambedkar ಅವರಿಗೆ. ಕರ್ನಾಟಕ ಛಲವಾದಿ ಮಹಾಸಭಾಕ್ಕೆ, ಕರ್ನಾಟಕ ಛಲವಾದಿ ಮಹಾಸಭಾಕ್ಕೆ.